ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ರಾಮಾಚಾರಿ ಸೀರಿಯಲ್ ಸಂಚಿಕೆನ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮುರಾರಿ ಫೋನ್ ಮಾಡಿರ್ತಾನೆ, ರಾಮಾಚಾರಿ ಹತ್ರ ಮಾತಾಡ್ತಾ ಇರ್ತಾನೆ. ಮಾತಾಡ್ತಾ ಇರ್ಬೇಕಾದಾಗ ಎಲ್ಲಿದ್ದೀರಾ ರಾಮಾಚಾರಿ ಅಂತ ಕೇಳ್ತಾನೆ. ಎಲ್ಲಿದ್ದೀರಾ ಅಂತ ಕೇಳಿದಾಗ ಇಲ್ಲಿ ಅಜ್ಜಿನ ಫೋನ್ನ ಇಸ್ಕೋತಾಳೆ. ಯಾಕೋ ರಾಮಾಚಾರಿ ಈ ತರ ಇಂಥ ಕೆಲಸ ಮಾಡ್ಬಿಟ್ಟೆ ನೀನು ಅಂತ ಹೇಳಿ ಕೇಳ್ತಾಳೆ. ಅಜ್ಜಿ ಏನ್ ಹೇಳ್ತಾ ಇದ್ದೀರಾ ನೀವು ಅಂತ ಹೇಳಿ ಕೇಳ್ತಾ ಇರ್ತಾನೆ ರಾಮಾಚಾರಿ. ನೀನ್ ಏನ್ ಹೇಳ್ತಿದೀಯ ಅಂತ ಹೇಳ್ತಿದ್ಯಲ್ಲೋ, ಅಲ್ಲ ಕಣೋ, ನೀನು ನಾರಾಯಣ ಆಚಾರ್ಯ ಮಗ ವಂಶ ಉದ್ಧಾರಕನಾಗಿ ಈ ರೀತಿ ಎಲ್ಲ ಮಾಡ್ತಾ ಇದೆಯಲ್ಲ, ನಿನ್ನ ವಂಶದ ಕುಡಿನೇ ನೀನು ನಾಶ ಮಾಡಕ್ ಹೊರಟಿದ್ಯಲ್ಲಪ್ಪ, ಇದು ನಮ್ಮ ಮನೆದು ಸಂಪ್ರದಾಯನೇನೋ, ನಮ್ಮನೆ ಸಂಸ್ಕಾರ ಹೀಗಿದೆಯೇನೋ, ಯಾಕೋ ಈ ರೀತಿ ಎಲ್ಲ ಮಾಡಕ್ ಹೋದೆ, ಈ ರೀತಿ ಎಲ್ಲ ನೀನ್ ಈ ತರ ದುಡುಕ್ತಿ ಅಂತ ನಾನು ನಿನ್ ಮೇಲೆ ಆ ತರ ಅನ್ಕೊಂಡೇ ಇರ್ಲಿಲ್ಲ ಕಣೋ, ಯಾಕೋ ಈ ತರ ಎಲ್ಲ ಮಾಡಕ್ ಹೋಗಿದ್ಯಾ ನೀನು ಅಂದಾಗ, ಅಜ್ಜಿ ನೀವೇನ್ ಹೇಳ್ತಾ ಇದ್ದೀರ ಅಜ್ಜಿ ಅಂತೇಳಿ ರಾಮಾಚಾರಿ ಹೇಳ್ತಾನೆ. ಇಲ್ಲಿ ಫೋನ್ನ ಮ್ಯೂಟ್ ಮಾಡ್ಬಿಟ್ಟು ಚಾರು ಕೂಡ ಹೇಳ್ತಾನೆ, ಅಜ್ಜಿ ಕಾಲ್ ಮಾಡಿದ್ದಾರೆ, ಅಜ್ಜಿ ಬಂದಿದ್ದಾರೆ ಅಂತ ಹೇಳ್ಬಿಟ್ಟು. ಆ ರಾಮಾಚಾರಿ ಸ್ಪೀಕರ್ಗೆ ಆನ್ ಮಾಡು ಅಂತೇಳಿ ಇಬ್ರು ಕೇಳಿಸ್ಕೊತಾ ಇರ್ತಾರೆ ಅಜ್ಜಿ ಹೇಳೋದೆಲ್ಲ. ಆ ಈ ತರ ಮಾಡ್ಬಾರ್ದಿತ್ತು ಕಣಪ್ಪ ನೀನು, ಈ ತರ ಮಾಡ್ತೀಯ ಅಂತ ನನ್ ಕನ್ಸಲ್ಲೂ ಕೂಡ ಅನ್ಕೊಂಡಿರ್ಲಿಲ್ಲ ಅಂತೇಳಿ ಅಜ್ಜಿ ಹೇಳ್ತಾಳೆ. ಅಯ್ಯೋ ಅಜ್ಜಿ, ನಿಮ್ಗೆ ಯಾರು ಹೇಳಿದ್ದು, ನಾವು ಹಾಸ್ಪಿಟ್ಲಿಗೆ ಬಂದಿದ್ದೀವಿ, ಚೆಕಪ್ ಇತ್ತು ಇವತ್ತು, ಹಾಗಾಗಿ ಹಾಸ್ಪಿಟ್ಲಿಗೆ ಬಂದಿದ್ದೀವಿ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣನೇ ಅಜ್ಜಿಗೆ ಖಂಡಿತವಾಗ್ಲೂ ನಿಜನೇನಪ್ಪಾ ಅಂತೇಳಿ ಕೇಳ್ತಾರೆ. ಹೌದು ಅಜ್ಜಿ, ನೀವು ಟೆನ್ಷನ್ ಮಾಡ್ಕೋಬಿಡಿ, ಆರಾಮಾಗಿರಿ, ನಾನು ಚೆಕಪ್ಪಿಗೆ ಬಂದಿರೋದು, ಬರ್ತೀವಿ ಅಂತ ಹೇಳ್ಬಿಟ್ಟು ಅಜ್ಜಿಗೆ ರಾಮಾಚಾರಿ ಸಮಾಧಾನ ಮಾಡ್ತಾನೆ. ಇಲ್ಲಿ ಚಾರು ಕೂಡ ನೋಡೋಣ ಅಂತೇಳಿ ಚಾರುಗೆ ಕೊಡ್ತಾನೆ. ಚಾರು ಕೂಡ ಅಷ್ಟೇ, ಅಜ್ಜಿ ಹೇಗಿದ್ದೀರಾ, ನಾನು ಬರ್ತೀನಿ ಅಜ್ಜಿ, ನಾನು ಚೆಕಪ್ಪಿಗೆ ಬಂದಿದ್ದೀನಿ, ಇಲ್ಲಿ ಚೆಕಪ್ ಮಾಡಿಸ್ಕೊಂಡು ಬರ್ತೀವಿ, ಯಾರಜ್ಜಿ ನಿಮ್ಗೆ ಹೇಳಿದ್ದು ಅಂತ ಚಾರು ಕೂಡ ಹೇಳ್ತಾಳೆ. ಅಪ್ಪ ನನ್ಗೀಗ ಸಮಾಧಾನ ಆಯ್ತು, ಖಂಡಿತವಾಗ್ಲೂ ನಿಜ ಹೇಳ್ತಿದ್ದೀರಾ ತಾನೇ ನೀವು ಅಂತೇಳಿ ಅಜ್ಜಿ ಕೇಳ್ತಾಳೆ. ಅಜ್ಜಿ ನಿಜನೇ ಅಜ್ಜಿ, ನಾವ್ಯಾಕೆ ಅಜ್ಜಿ ಮಗುನ ತರಿಸ್ಲಿ, ನಾವು ಹಾಸ್ಪಿಟ್ಲಿಗೆ ಅಜ್ಜಿ ಬಂದಿರೋದು ಅಂತ ಹೇಳ್ಬಿಟ್ಟು ಚಾರು ಹೇಳ್ತಾಳೆ. ಆವಾಗ ಅಜ್ಜಿಗೆ ತುಂಬಾ ಸಮಾಧಾನ ಆಗ್ಬಿಡತ್ತೆ. ಅಯ್ಯೋ ಈಗ ಸಮಾಧಾನ ಆಯ್ತಪ್ಪ ನನ್ಗೆ, ಈ ಸರಿ ಆಯ್ತು ಫೋನ್ ಇಡಿ, ನಾನು ಆಮೇಲೆ ಮಾಡ್ತೀನಿ ಅಂತೇಳಿ ಮುರಾರಿನ ಗುರಾಯಿಸ್ಕೊಂಡು ನೋಡ್ಕೊಂಡು ಅಜ್ಜಿ ಫೋನ್ನ ಕಟ್ ಮಾಡ್ತಾಳೆ. ಫೋನ್ನ ಕಟ್ ಮಾಡ್ಬಿಟ್ಟು ಇವಾಗ ಮುರಾರಿನ ಸುಳ್ಳು ಹೇಳಿದಾನ ಅಂತ ಹೇಳ್ಬಿಟ್ಟು ಹೊಡಿಬೇಕು ಅಂತೇಳಿ ನಿಂತ್ಕೋತಾರೆ. ಅವಾಗ ಮುರಾರಿ ತುಂಬಾ ಶಾಕ್ ಆಗ್ತಾನೆ, ಅಜ್ಜಿ ಯಾಕಜ್ಜಿ ಆಗ ನೋಡ್ತಾ ಇದೀ ಅಂತ. ಆದ್ರೆ ಇಲ್ಲಿ ಒಂದ್ ಕಡೆ ಚಾರುನು ಹಾಗೇನೆ ರಾಮಾಚಾರಿ ಇವ್ರ ಮನೆಗ್ ಬರ್ಬೇಕು ಅಂತ ಬರ್ತಾ ಇರ್ತಾರೆ. ಇಲ್ಲಿ ರುಕ್ಕುಗೆ ಹೇಳ್ತಾ ಇರ್ತಾಳೆ ಮಾನ್ಯತಾ, ಆರತಿ ರೆಡಿ ಮಾಡಿ ನನ್ ಮಗಳು ಬರ್ತಾ ಇದ್ದಾಳೆ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಇರ್ತಾಳೆ ಮಾನ್ಯತಾ. ಜೆ ಕೆ ಕೂಡ ಅಷ್ಟೇ, ಇದು ಏನ್ ರುಕ್ಕು ಈ ರೀತಿ ಎಲ್ಲ ಆಡ್ತಿದ್ದಾಳೆ ಈ ರೋಜು ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾನೆ. ಅಯ್ಯೋ ರುಕ್ಕು, ಯಾಕೆ ರುಕ್ಕು ಸುಮ್ನೆ ನಿಂತಿದ್ಯಾ, ನೀನ್ ಆರ್ತಿನ ತಟ್ಟೆ ರೆಡಿ ಮಾಡು ಫಸ್ಟ್, ನೀನೇ ಆರ್ತಿ ಬೆಳಗುವಂತೆ ಅಂದಾಗ, ಅಯ್ಯೋ ನಾನಿಲ್ಲಪ್ಪ ಬೆಳಗೋದಿಲ್ಲ ಅಂತೇಳಿ ರುಕ್ಕು ಹೇಳ್ತಾಳೆ. ಯಾಕೆ ಬೆಳಗ್ಬಾರ್ದು ನೀನು, ಆ ಮನೆ ಸೊಸೆ ಆದ್ರೂ ಕೂಡ ನೀನು ನಮ್ ಚಾರು ಮನೆನೇ ಬಿಟ್ಟು ಬರ್ತಾ ಇದ್ದಾಳೆ, ರಾಮಾಚಾರಿನೇ ಬಿಟ್ಟು ಬರ್ತಿದ್ದಾಳೆ ಅಂದ್ರೆ ನೀನ್ ಯಾಕೆ ಹೆದರ್ಕೊಳ್ತೀಯ, ತಗೋ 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 ನೀನೇ ಬೆಳಗು ಅಂದಾಗ, ಇಲ್ಲಪ್ಪ ನಾನ್ ಬೆಳಗಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಗನ್ನಾಗ್ಲಿ ನಿಮ್ಗೆ ಆರ್ತಿನ ತಂದ್ಕೊಡ್ತೀನಿ, ನಾವು ಒಳಗಡೆ ಇರ್ತೀವಿ ಅಂತ ಹೇಳ್ಬಿಟ್ಟು ಅವರಿಬ್ರು ಜೇಕೆನು ರುಕ್ಕು ಇಬ್ರು ಹೋಗಿ ಬಚ್ಚಿಕೊಳ್ತಾರೆ ಒಂದ್ ಕಡೆ. ಇಲ್ಲಿ ಮಾನ್ಯತಾ ಆರತಿ ತಟ್ಟೆನ ಹಿಡ್ಕೊಂಡು ಮಗಳಿಗೆ ಆರತಿ ಮಾಡೋಣ ಅಂತ ಬರ್ತಾಳೆ. ಆರತಿ ಮಾಡ್ಬೇಕಾದಾಗ, ಅಯ್ಯೋ ಬೇಬಿ ಬಂದ್ಬಿಟ್ಯಾ, ನಂಗೆ ಎಷ್ಟು ಖುಷಿ ಆಗ್ತಿದೆ ಗೊತ್ತಾ, ನೀನ್ ಬರ್ತೀಯ ಅಂತ ನನಗೆ ಗೊತ್ತಿತ್ತು, ಹಾಗಾಗಿ ನಾನು ಆರತಿ ತಟ್ಟೆನ ಬೆಳಗೋಣ ಅಂತೇಳಿ ಆರತಿ ತಟ್ಟೆನ ತಗೊಂಡ್ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ಬೆಳಗ್ತಾ ಇರ್ತಾಳೆ. ಚಾರು ಸುಮ್ನೆ ನಿಂತಿರ್ತಾಳೆ ಬೆಳಗ್ತಾ ಇರೋದ್ ನೋಡಿ. ಒಂದ್ ಮೂರ್ ನಾಲ್ಕು ಸರಿ ಸುಮ್ನೆ ಇರ್ತಾಳೆ ಅವಳು ಬೆಳಗೋದ್ನೆಲ್ಲ ನೋಡಿ. ಆ ಬೆಳಗೋದ್ನೆಲ್ಲ ನೋಡ್ಬಿಟ್ಟು ಚಾರು ಒಂದು ಹೊಟ್ಟೆ ಮೇಲೆ ಒಂದ್ ಸೆರಗ್ನ ಹಾಕೊಂಡಿರ್ತಾಳೆ. ಆ ಸೆರಗಿಂದ ಅವಳಿಗೆ ಮಗು ಅಬೋರ್ಷನ್ ಆಗಿದೆಯೋ ಇಲ್ಲ ಅನ್ನೋದು ಗೊತ್ತಾಗಲ್ಲ. ಸುಮ್ನೆ ಅವಾಗ ರಾಮಾಚಾರಿ ಕೂಡ ಎಂಟ್ರಿ ಆಗ್ಬಿಡ್ತಾನೆ. ರಾಮಾಚಾರಿ ಎಂಟ್ರಿ ಆದ ತಕ್ಷಣ ಮಾನ್ಯತಾ ತುಂಬಾ ಶಾಕ್ ಆಗುತ್ತೆ. ಅಯ್ಯೋ ರಾಮಾಚಾರಿ, ನನ್ ಮಗಳನ್ನ ಬಿಟ್ಟು ಹೋಗಕ್ ಬಂದಿಯಾ ಅಂತೇಳಿ ಕೇಳ್ತಾಳೆ. ಆ, ಹೌದು, ಬಿಟ್ಟು ಹೋಗಕ್ಕೂ ಬಂದಿದ್ದೀನಿ, ಕೊಟ್ಟು ಹೋಗಕ್ಕೂ ಬಂದಿದ್ದೀನಿ ಅಂತ ಹೇಳ್ಬಿಟ್ಟು ರಾಮಾಚಾರಿ ಹೇಳ್ತಾನೆ. ಸರಿ ಆಯ್ತು ಅಂದಾಗ ಹೊಟ್ಟೆ ಕಡೆ ನೋಡ್ತಾಳೆ, ಮಗು ಹಾಗೆ ಇರುತ್ತೆ. ಏನ್ ಬೇಬಿ, ಆ ಹೇಗಿದ್ಯಾ, ಚೆನ್ನಾಗಿದ್ಯಾ, ಮಗುನೆಲ್ಲ ತಗ್ಸಿದೀಯಲ್ವಾ, ಆ ಹಾಗಾಗಿ ಸುಸ್ತಾಗಿರುತ್ತೆ ಸ್ವಲ್ಪ, ಬಂದ್ ರೆಸ್ಟ್ ಮಾಡುವಂತೆ ಅಂತ ಹೇಳ್ಬಿಟ್ಟು ಆರತಿನ ಒಂದ್ ಮೂರರಿಂದ ನಾಲ್ಕು ಸರಿ ಆರತಿನ ಬೆಳಗ್ತಾಳೆ. ಚಾರು ಏನು ಮಾತಾಡೋದೇ ಇಲ್ಲ, ಸುಮ್ನೆ ನಿಂತಿರ್ತಾಳೆ. ಸುಮ್ನೆ ಅವಳು ಮಾತಾಡಿದ್ನೆಲ್ಲ ಕೇಳಿಸ್ಕೊಂಡು ಸುಮ್ನೆ ನಿಂತಿರ್ತಾಳೆ. ಆ ಹೊಟ್ಟೆನ ನೋಡ್ಬಿಡ್ತಾಳೆ. ಹೊಟ್ಟೆನ ನೋಡಿದ ತಕ್ಷಣ ತುಂಬಾ ಶಾಕ್ ಆಗುತ್ತೆ, ನಿನ್ ಮಗುನ ತಗಸ್ಲಿಲ್ವಾ ಅಂತೇಳಿ. ಚಾರು ಎಷ್ಟು ಸಿಟ್ಟು ಬರುತ್ತೆ ಅಂತಂದ್ರೆ ಮಗುನ ತಗಸ್ಲಿಲ್ಲ ಅಂದ ತಕ್ಷಣ ಕೆಟ್ಟ ಕೋಪ ಬಂದ್ಬಿಡುತ್ತೆ ಅವಳಿಗೆ. ಆ ಆರತಿ ತಟ್ಟೆನ ಆ ಕಡೆ ತಳ್ಳಾಕ್ಬಿಡ್ತಾಳೆ. ತಳ್ಳಾಕ್ಬಿಟ್ಟು ರಪ್ಪ ನಂಗೆ ಒಂದೇಟ್ ಕಪಾಳಕ್ಕೆ ಹೊಡೆದೇ ಬಿಡ್ತಾಳೆ. ಆ ಕಪಾಳಕ್ಕೆ ಏಟು ಹೊಡೆದಿರೋ ರಬ್ಸಕ್ಕೆ ಬಂದು ಹಾಲಲ್ಲಿ ಬೀಳ್ತಾಳೆ ಮಾನ್ಯತೆ ಸೀದಾ. ಬೇಬಿ ಅಂತ ಅಂತಾಳೆ. ಹಾ, ನೀನು ಒಬ್ಳು ಮಾಮ, ಥೂ, ನಿನ್ನಂತ ತಾಯಿ ಇಡೀ ಪ್ರಪಂಚದಲ್ಲೇ ಇರಬಾರ್ದು ಯಾವತ್ತು ಜೀವನದಲ್ಲಿ, ನೀನೊಬ್ಳು ತಾಯ ಅಂತ ಹೇಳ್ಬಿಟ್ಟು ಅವಳು ಎರಡ್ ಮೂರ್ ಏಟ್ ಚೆನ್ನಾಗಿ ಅವರಮ್ಮ ನೋಡಿದಾದ್ಮೇಲೆ ಎಲ್ಲರಿಗೂ ಒಂದು ಕ್ಷಮೆ ಕೇಳ್ತಾಳೆ. ಈ ಸೀರಿಯಲ್ ಮುಖಾಂತರ ನೀವು ಕೂಡ ಯಾರು ಏನ್ ಅಂದ್ಕೋಬೇಡಿ, ಅಯ್ಯೋ ತಾಯಿನೇ ಹೊಡಿತಾಳ ಎತ್ತು ಮಗಳು ಅಂತ ಹೇಳ್ಬಿಟ್ಟು. ಇಂಥ ಕೆಟ್ಟ ತಾಯಿ ನೋಡಿದ್ರೆ ಯಾವ ಪಾಪನೂ ಇಲ್ಲ ಅಂತ ನನಗ್ ಕೂಡ ಹಾಗೆ ಅನಿಸ್ತಿದೆ. ನಿಮ್ಗೆ ಏನ್ ಅನ್ಸುತ್ತಂತ ಕಮೆಂಟ್ ಮಾಡಿ. ಅವಳೊಂದ್ ಎಲ್ಲಾರನ್ನು ತಾಯಂದಿರನ್ನ ಕ್ಷಮೆ ಕೇಳ್ತಾಳೆ. ಆ ಎಲ್ಲ ತಾಯಂದಿರಿಗೂ ದಯವಿಟ್ಟು ಕ್ಷಮೆ ಇರ್ಲಿ, ನಾನು ನಮ್ಮ ಅಮ್ಮನ್ನ ಹೊಡಿತಾ ಇದ್ದೀನಿ, ಯಾಕೆ ಅಂತಂದ್ರೆ ಇಂಥ ಕೆಟ್ಟ ಅಮ್ಮನ್ನ ಹೊಡೆದ್ರೆ ಯಾವ ಪಾಪನೂ ಬರಲ್ಲ ಅಂತ ನಾನ್ ಅಂದ್ಕೊಂಡಿದೀನಿ. ಹಾಗಾಗಿ ಎಲ್ಲಾ ತಾಯಂದ್ರಿಗೂ ಒಂದು ಕ್ಷಮೆ ಇರ್ಲಿ ಅಂತ ಕೂಡ ಅವಳು ಕೈ ಮುಗ್ದು ಎಲ್ಲಾರನು ಅಮ್ಮಂದಿರುಗಳನ್ನ ಕ್ಷಮೆ ಕೇಳ್ತಾ ಇದ್ದಾಳೆ. ದಯವಿಟ್ಟು ಕ್ಷಮಿಸ್ಬಿಡಿ, ಇಂಥ ಕೆಟ್ಟ ತಾಯಿನ ಹೊಡೆದ್ರು ಕೂಡ ನನ್ಗೇನು ಪಾಪ ಆಗಲ್ಲ ಅಂತ ಅನ್ಸ್ಕೊಂಡಿದೀನಿ. ಯಾಕೆಂದ್ರೆ ಇಂಥ ಕೆಟ್ಟ ತಾಯಿ ಭೂಮಿ ಮೇಲೆ ಇರೋದೇ ಕಷ್ಟ. ಹಾಗಾಗಿ ನಾನು ನಮ್ಮ ಅಮ್ಮನ್ನ ಹೊಡಿತಾ ಇದ್ದೀನಿ, ದಯವಿಟ್ಟು ಕ್ಷಮೆ ಇರ್ಲಿ ಅಂತ ಕೂಡ ಕೇಳ್ಕೊಂಡಿದ್ದಾಳೆ. ನೀವು ಕೂಡ ಕಮೆಂಟ್ ಮಾಡಿ ಏನ್ ಅನ್ಸ್ತು, ತಾಯಿನ ಹೊಡೆದಿರೋದ್ ನಿಜಾನಾ ಸುಳ್ವಾ, ಅಥವಾ ನಿಮ್ಗೆ ಏನಾದ್ರೂ ಬೇಜಾರಾಗಿದ್ರೆ ದಯವಿಟ್ಟು ಕಮೆಂಟ್ ಹಾಕಿ. ಯಾಕೆಂದ್ರೆ ಇಂಥ ಕೆಟ್ಟ ತಾಯಿ ನೋಡಿದ್ರೆ ನನ್ಗೂ ಕೂಡ ಯಾವ್ದು ಆ ಬೇಜಾರಂತ ಅನ್ಸಿಲ್ಲ. ಇಂಥ ಕೆಟ್ಟ ತಾಯಿ ನೋಡಿದ್ರು ಕೂಡ ಯಾವ ಪಾಪನೂ ಬರಲ್ಲ ಅಂತ ನಾನು ಕೂಡ ಅನ್ಕೊಂಡಿದೀನಿ. ಹಾಗಾಗಿ ಚಾರು ಇನ್ನೇನ್ ಚೆನ್ನಾಗಿ ಹೊಡೆದ್ಬಿಟ್ಟು ಬೈದು, ನೀನೊಬ್ಳು ತಾಯಿಯಾಗಿದ್ರೆ ಈ ಕೆಟ್ಟ ಈ ಈ ಪರಿಸ್ಥಿತಿಗೆ ಇಳಿತಾ ಇರ್ಲಿಲ್ಲ, ನಿಂದು ತಾಯಿ ಜನ್ಮ ಅಲ್ಲ, ನಿಂದು ನಿಂದು ರಾಕ್ಷಸಿ ಜನ್ಮ, ಅದಕ್ಕೆ ನೀನ್ ಈ ರೀತಿ ಆಡ್ತಿದೀಯ ಅಂತಂದಾಗ ಮಾನ್ಯತಾ, ನಾನ್ ಏನ್ ಮಾಡ್ದೆ ಬೇಬಿ, ನಿನಿಗೋಸ್ಕರ ಮಾಡ್ದೆ ಇದನ್ನೆಲ್ಲ ಅಂದಾಗ, ಪದೇ ಪದೇ ನಿನಿಗೋಸ್ಕರ ನಿನಿಗೋಸ್ಕರ ಅಂತ ಅನ್ಲೇ ಬೇಡ ನೀನು, ನನಗೇನ್ ಕಮ್ಮಿ ಆಗಿದೆ? ಬಂಗಾರದಂತ ಗಂಡ ಸಿಕ್ಕಿದ ನನಗೆ, ಬಂಗಾರದಂಗ ಅತ್ತೆ ಸಿಕ್ಕಿದಾಳೆ, ನನ್ಗೆ ಒಳ್ಳೆ ಗಂಡನ ಮನೆ ಸಿಕ್ಕಿದೆ, ನಿನ್ನಿಂದಾನೇ ನನಗೆ ನೆಮ್ಮದಿ ಇಲ್ಲ. ಹೋಗಿ ಹೋಗಿ ನಿನ್ನಂತ ತಾಯಿನ ನಾನು ತಾಯಿ ಅಂತ ಅನ್ಕೊಂಡ್ನಲ್ಲ, ನೀನೊಬ್ಳು ತಾಯಿನ ನೋಡು, ನಿನ್ಗೆ ಒಂದು ಕೊಡೆ ಕೊನೆ ಅವಕಾಶ ಕೊಡ್ತೀನಿ, ನಿನಗೇನಾದ್ರೂ ಮನುಷ್ಯತ್ವ ಅನ್ನೋದಿದ್ರೆ ನಮ್ ನಮ್ ಡ್ಯಾಡ್ನ ಜೈಲ್ಗೆ ಹಾಕಿದ್ಯಲ್ಲ, ನೀನೊಂದು ಚೇಂಜ್ ಆಗೋಕ್ ಒಂದು ಅವಕಾಶ ಕೊಡ್ತೀನಿ. ಈ ಮನುಷ್ಯತ್ವ ಅನ್ನೋದಿದ್ರೆ ನಮ್ ಡ್ಯಾಡ್ನ ನೀನು ಸಂಜೆವರೆಗೂ ಟೈಮ್ ಕೊಡ್ತೀನಿ, ನಮ್ ಡ್ಯಾಡ್ನ ಬಿಡಿಸ್ಕೊಂಡ್ ಬಂದು ಮೊದ್ಲು ಯಾವ ಜಾಗದಲ್ಲಿ ಇದ್ರು ನಮ್ ಡ್ಯಾಡು ಆ ಜಾಗದಲ್ಲಿ ನೀನ್ ಕುಂಡ್ರಿಸು, ಅವಾಗ ನಿನ್ನ ಒಂದ್ ಹೆಣ್ಣು ಅಂತ ಒಪ್ತೀನಿ, ನೀನ್ ಒಬ್ಬ ಮನುಷ್ಯಳಂತ ಒಪ್ತೀನಿ, ನೀನ್ ಚೇಂಜ್ ಆಗಿದೀಯ ಅಂತ ಒಪ್ತೀನಿ, ನನ್ಗೂ ಕೂಡ ತವ್ರ ಮನೆ ಇದೆ ಅಂತ ಅನ್ಕೊಳ್ತೀನಿ ಅಂತ ಹೇಳ್ಬಿಟ್ಟು ಚಾರು ಒಂದು ಅವಕಾಶ ಕೊಡ್ತಾಳೆ ಅವ್ರ ಅಮ್ಮನ್ಗೆ. ಅವಕಾಶ ಕೊಟ್ಟ ತಕ್ಷಣ ಸರಿ ನೀನ್ ಸಂಜೆವರೆಗೂ ಟೈಮ್ ಕೊಡ್ತೀನಿ ಅಂತ ಹೊರಟ್ಬಿಟ್ಟು ಬರೋಣ ಅಂತ ಬರ್ತಾಳೆ. ಆದ್ರೆ ಮಾನ್ಯತಾ ಮಾತ್ರ ಗಟ್ಟಿ ಜನ್ಮ ಅದ್ರದ್ದು, ನನ್ ಚೇಂಜ್ ಆಗಲ್ಲ ಅಂತ ಹೇಳ್ತಾಳೆ.
Ask Day. Our first fragrance now drops instantly. Yup, you can order it on Swiggy Instamart.
ಹೇಳ್ತಾಳೆ. ಇಲ್ಲಿ ಅಜ್ಜಿ ಕೋಲ ಹುಡುಕ್ತಾ ಇರ್ತಾಳೆ. ನಾನು ಇಲ್ಲೇ ಕೋಲ್ ಇಟ್ಟಿದ್ನಲ್ಲ, ಏನಾಯ್ತು ನಂದು ಅಂತ ಹೇಳ್ಬಿಟ್ಟು, ಅಜ್ಜಿ ಏನ್ ಹುಡುಕ್ತಾ ಇದ್ದೀಯಾ ಅಂತೇಳಿ ಮುರಾರಿ ಬರ್ತಾನೆ. ಮುರಾರಿ ಬಂದ ತಕ್ಷಣ ಇಲ್ಲೇ ನಂದು ಒಂದ್ ಕೋಲ್ ಇಟ್ಟಿದೆ ಕಣೋ, ಏನಾಯ್ತಂತ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅಯ್ಯೋ ಅಜ್ಜಿ ಇಲ್ಲೇ ಇದೆ ಕೋಲು, ನೀವೆಲ್ಲ ಕಡೆ ಹುಡುಕ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಅಲ್ಲೊಂದ್ ಕಡೆ ಟೇಬಲ್ ಹತ್ರ ಇರುತ್ತೆ ಅದು, ಹೋಗಿ ತಗೊಂಡ್ ಬಂದು ಅಜ್ಜಿ ಕೊಡ್ತಾನೆ. ಅಜ್ಜಿ ಕೊಟ್ಟ ತಕ್ಷಣನೇ ಆ ಕೋಲ, ಆ ಯಾಕಜ್ಜಿ ಕೋಲು ಸಿಗ್ಲಿಲ್ವಾ ನಿಮ್ಗೆ, ನಿಮ್ ಹಿಂದೆನೇ ಇದೆ, ಯಾಕಜ್ಜಿ ರಾಮ ಹಾ ಅಜ್ಜಿನ ಕೇಳ್ತಾ ಇರ್ತಾನೆ, ಯಾಕಜ್ಜಿ ಕೋಲ್ ಇಟ್ಕೊಂಡಿದೀಯಾ ಅಂತ. ತಪ್ಪು ಮಾಡಿರೋರ್ಗೆ ಹೊಡಿಯಕ್ಕೆ ಅಂತ ಹೇಳ್ಬಿಟ್ಟು ಅವನಿಗೆ ಚೆನ್ನಾಗಿ ಹೊಡಿತಾಳೆ. ನನ್ಗೆ ಸುಳ್ಳು ಹೇಳ್ತಾ ಇದೀಯಾ, ಸುಮ್ ಸುಮ್ನೆ ರಾಮಾಚಾರಿ ಆಪರೇಷನ್ ಮಾಡ್ಸಕ್ ಹೋಗಿದ್ದಾನೆ, ಪಾಪು ತೆಗ್ಸಕ್ ಹೋಗಿದ್ದಾನೆ ಅಂತ ನನ್ಗೆ ಸುಳ್ಳು ಹೇಳ್ತೀಯಾ? ಆ ನಾನು ಅಲ್ಲಿಂದ ಹುಷಾರಿಲ್ದಳು ಇಲ್ಲೇವರ್ಗುನು ಮರಿ ಮೊಮ್ಮಗನ್ನ ನೋಡ್ಬೇಕು, ಪ್ರೆಗ್ನೆಂಟ್ ಆಗಿದ್ದಾಳೆ ಚಾರು ಅಂತ ಅಲ್ಲಿಂದ ಬಂದ್ರೆ ನನ್ಗೆ ಸುಳ್ಳು ಹೇಳ್ಬಿಟ್ಟು ಮನ್ಸ್ ಬೇಜಾರ ಮಾಡ್ತೀಯೇನೋ ಮುರಾರಿ ಅಂತ ಹೇಳ್ಬಿಟ್ಟು ಹೇಳ್ದಾಗ ಮುರಾರಿ ಇತ್ಕೊಂಡು, ಅಜ್ಜಿ ನಾನು ಏನ್ ಅಜ್ಜಿ ಮಾಡ್ದೆ, ನನ್ಗೆ ಯಾಕಜ್ಜಿ ಹೊಡಿತಾ ಇದೀಯಾ ಅಂತೇಳಿ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತಾ ಇರ್ತಾನೆ. ಓಡಿಸ್ಕೊಂಡು ಓಡಿಸ್ಕೊಂಡು ಹೋಗ್ತಾ ಇರ್ತಾಳೆ ಅಜ್ಜಿ. ಪಾಪ ಅಜ್ಜಿ ಕೈಲಿ ಆಗಲ್ಲ, ಆದ್ರೂ ಕೂಡ ಹೋಗಿ ಹೋಗಿ ಹೊಡಿತಲೇ ಇರ್ತಾಳೆ. ಮುರಾರಿ ತಪ್ಪಿಸ್ಕೊಳಕ್ ಪ್ರಯತ್ನ ಪಡ್ತಲೇ ಇರ್ತಾನೆ. ಅಜ್ಜಿ ನನ್ ಯಾಕೆ ಅಜ್ಜಿ ಹೊಡಿತಾ ಇದೀಯ ಅಂದಾಗ, ತಪ್ಪು ಮಾಡ್ದವ್ರಿಗೆ ತಾನೇ ಹೊಡಿಬೇಕು, ತಪ್ಪು ಮಾಡ್ದಿಲ್ದವ್ರಿಗೆ ಅದೇ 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 ಹೊಡಿಯಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ ಅಜ್ಜಿ. ಅಜ್ಜಿ ನಾನು ಏನ್ ಅಜ್ಜಿ ತಪ್ಪು ಮಾಡ್ದೆ ಅಂತ ಹೇಳ್ಬಿಟ್ಟು ಹೇಳೋವರೆಗೂ ಸಮಾಧಾನನೇ ಇರಲ್ಲ. ಹೋಗಿ ಒಂದ್ ಡೋರ್ನ ಲಾಕ್ ಮಾಡ್ಕೊಬಿಡ್ತಾನೆ. ಲಾಕ್ ಮಾಡ್ಕೊಂಡ ತಕ್ಷಣನೇ ಹೊರ್ಗಡೆ ಬಂದೇ ಬರ್ತೀಯಲ್ಲ ಊಟ ಮಾಡಕ್ಕೆ, ಅವಾಗ ನೀನ್ ಸಿಗ್ತೀಯ ನನ್ ಕೈಲಿ, ಎಲ್ಲಿ ಹೋಗ್ತೀಯ ನೀನು ಅಂತ ಹೇಳ್ಬಿಟ್ಟು ಅಜ್ಜಿ ನಿಂತ್ಕೊಂಡಿರ್ತಾಳೆ. ಆದ್ರೆ ಇಲ್ಲೊಂದ್ ಕಡೆ ಮಾತ್ರ ಚಾರು ಸಿಕ್ಕಾಪಟ್ಟೆ ಬೈತಾ ಇರ್ತಾಳೆ ಅವ್ರ ಅಮ್ಮನ್ನ. ನೀನೇನಂದೆ, ನೀನು ಚೇಂಜ್ ಆಗಲ್ವಂದ, ಚೇಂಜ್ ಆಗಲ್ಲ ತಾನೇ ನೀನು, ಆ ನಾನ್ ನಾನ್ ಇನ್ಮೇಲೆ ಚೇಂಜ್ ಆಗಲ್ಲ, ನಾನು ಇಷ್ಟ್ ದಿನ ತಾಯಿ ಅಂತ ಅನ್ಕೊಂಡು ಒಂದು ಇದರಿಂದ ಸುಮ್ಮನೆ ಇದ್ದೆ ನಾನು, ಆದ್ರೆ ಇನ್ಮೇಲೆ ನನ್ನ ಆಟನ ತೋರಿಸ್ತೀನಿ ಏನು ಅಂತ. ನೀನ್ ಹೇಳ್ದಲ್ಲ ಚೇಂಜ್ ಆಗಲ್ಲ ಅಂತ ಹೇಳ್ಬಿಟ್ಟು ನಮ್ ಡ್ಯಾಡ್ನ ಜೈಲಿಗೆ ಕಳ್ಸಿದ್ಯಲ್ಲ, ನಮ್ ಡ್ಯಾಡ್ ಏನು ತಪ್ಪು ಮಾಡಿಲ್ಲ, ಅವ್ರೇನು ನಿರಪರಾಧಿ, ಅವರು ಅವ್ರು ಎಲ್ಲಿ ಫಸ್ಟ್ ಮೇಲಿದ್ರೋ ಅಲ್ಲೇ ತಂದು ನನ್ ಕುಂಡ್ರಿಸಿಲ್ಲ ಅಂತಂದ್ರೆ ನಾನ್ ಚಾರುಲತಾನೆ ಅಲ್ಲ. ನಾನು ನೀವು ನೀನ್ ಹೆಂಗೆ ಅಖಂಡಕ್ಕೆ ಇಳ್ದಿದ್ಯೋ ನಾನು ಕೂಡ ಈಗ ಇನ್ಮೇಲೆ ಅಖಂಡಕ್ಕೆ ಇಳಿತೀನಿ ಅಂತ ಹೇಳ್ಬಿಟ್ಟು ಚಾರು ಚಾಲೆಂಜ್ ಮಾಡ್ತಾಳೆ. ಹಂಗಂದ ತಕ್ಷಣ ಮಾನ್ಯತೆ ಇದ್ಕೊಂಡು ನಾನೆಲ್ಲ ಮಾಡಿದ್ದೆ ನಿನಿಗೋಸ್ಕರ, ಮಾಡಿದ್ದೆ ನೀ ನಿನ್ನ ನಿನ್ನೊಳ್ಳೇದಕ್ಕೋಸ್ಕರ, ನೀನ್ ಚೆನ್ನಾಗಿರ್ಲಿ ಅಂತ ಹೇಳಿ. ಅಲ್ಲ, ನಿನ್ನ ಲೈಫಲ್ಲಿ ಅದನ್ನ ಮಾಡಕ್ಕಂತೂ ಸಾಧ್ಯನೇ ಇಲ್ಲ, ನಾನ್ ಇವಾಗ ಗೆದ್ದಿದ್ದೀನಿ. ಯಾಕೆ ಅಂತಂದ್ರೆ ಈ ಮಾನ್ಯತೆ ಕಷ್ಟಪಟ್ಟಿದ್ದೆ ಇಷ್ಟ ದಿನ ಗೆಲ್ಲಕ್ಕೋಸ್ಕರ, ಇವತ್ ನಾನು ಗೆದ್ದು ನಿಂತಿದ್ದೀನಿ ಅಂದಾಗ ಚಾರು ಒಂದ್ ಮಾತು ಹೇಳ್ತಾಳೆ, ನೀನ್ ಗೆದ್ ನಿಂತಿಲ್ಲ, ಸೋತ್ ನಿಂತಿದೀಯ, ಒಂದ್ಸರಿ ನೋಡ್ಕೊ ನೀನು ಅಂತ ಹೇಳ್ಬಿಟ್ಟು ಚಾರು ಹೇಳ್ತಾಳೆ. ರಾಮಾಚಾರಿ ಇದ್ಕೊಂಡು ಜೋರಾಗಿ ಗದರಿ ಬಿಡ್ತಾನೆ, ಸುಮ್ನೆ ಇರ್ರಿ, ಯಾವಾಗ್ಲೂ ಪದೇ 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 ಬಿಕಾರಿನ ಮದ್ವೆ ಆಗಿದೀಯ ಬಿಕಾರಿನ ಮದ್ವೆ ಆಗಿದ್ದೀರಾ ಅಂತ ಹೇಳಿದ್ಯಲ್ಲ, ನಿನ್ ಮಗಳಿಗೆ ಏನ್ರಿ ನಾನ್ ಕಮ್ಮಿ ಮಾಡಿದೀನಿ, ನಾವಿಬ್ರು ಎಷ್ಟು ಸುಖವಾಗಿದ್ದೀವಿ, ಯಾಕ್ರಿ ನಮ್ ಸಂಸಾರದಲ್ಲಿ ತಲೆ ಹಾಕ್ತೀರ ನೀವು ಅಂತೇಳಿ ರಾಮಾಚಾರಿ ಹೇಳ್ತಾನೆ. ಹಾಗೆ ಹೇಳಿದ ತಕ್ಷಣ ನಿನ್ನಿಂದನ ಕಣ ಆಗಿದ್ದಿವತ್ತು, ಇಷ್ಟೆಲ್ಲ ಆಗ್ಬೇಕು ಅಂತಂದ್ರೆ ನೀನೇ ಕಾರಣ, ನೀನಿಲ್ಲ ಅಂತಂದ್ರೆ ಇಷ್ಟೆಲ್ಲ ಆಗ್ತಾನೆ ಇರ್ಲಿಲ್ಲ, ಇವತ್ ನೀನೇ ಕಾರಣ ಇದಕ್ಕೆಲ್ಲ ಅಂತ ಹೇಳ್ಬಿಟ್ಟು ಮಾನ್ಯತೆ ಚೆನ್ನಾಗ್ ಬೈತಾಳೆ. ಬೈದ ತಕ್ಷಣ ಜಯು ರಾಮಾಚಾರಿ ಇದ್ಕೊಂಡು, ನೋಡಿ ನಾವು ನಾವು ಕೂಡ ಹೇಳ್ತಾ ಇದ್ದೀವಿ, ಹೇಗ್ ಬಿಡಿಸ್ಕೋಬೇಕು, ಹೇಗ್ ಇದ್ ಮಾಡ್ಬೇಕು, ಇಷ್ಟ್ ದಿನ ಕೊಲೆ ಮಾಡಕ್ ಬಂದ್ರಿ ಸುಮ್ನೆ ಇದ್ವಿ, ನಮ್ ಮಗು ಸುದ್ದಿಗ್ ಬಂದೆ ನಾನ್ ಸುಮ್ನೆ ಇದ್ದೆ, ಹಾ ಲಾಸ್ಟ್ಗೆ ನಮ್ಮಿಬ್ರನ್ನ ದೂರ ಮಾಡಕ್ಕೆ ಎಲ್ಲಾ ವ್ಯವಸ್ಥೆನೂ ಮಾಡ್ಕೊಂಡೆ, ಆದ್ರೂ ಕೂಡ ನಾವೇನು ಮಾತಾಡ್ಲಿಲ್ಲ. ನನ್ ಗಂಡನ್ ಸುದ್ದಿ ಬಂದೆ ಲಾಸ್ಟ್ಗೆ, ನಮ್ಮ ಡ್ಯಾಡ್ ಸುದ್ದಿಗೂ ಬಂದ್ಬಿಟ್ಟೆ ನೀನ್ ಕೊನೆಗೆ. ನಮ್ ಡ್ಯಾಡು, ನನ್ ಮಗು, ನನ್ ಗಂಡ, ಈ ಮೂರ್ ಜನದ ಮೇಲೆ ಆಣೆ ಮಾಡಿ ಹೇಳ್ತಾ ಇದ್ದೀನಿ, ನಿನ್ನ ಮಾತ್ರ ನಾನ್ ಸುಮ್ನೆ ಬಿಡಲ್ಲ, ಏನ್ ಮಾಡ್ತೀನಿ ಅನ್ನೋದೇ ಗೊತ್ತಿಲ್ಲ. ಇನ್ನೊಂದ್ಸರಿ ನಮ್ ಡ್ಯಾಡ್ನ ಮೇಲ್ ಕುಂಟಿಸ್ಬಿಟ್ಟು ನಿನ್ನ ಬೀದಿಗೆ ಎಳ್ದಿಲ್ಲ ಅಂತಂದ್ರೆ ನನ್ ಜೈಶಂಕರ್ ಮಗಳೇ ಅಲ್ಲ ಅಂತ ಹೇಳ್ಬಿಟ್ಟು ಚಾಲೆಂಜ್ ಮಾಡ್ತಾಳೆ. ಅದ್ ಹೇಗ್ ಮಾಡಕ್ಕಾಗುತ್ತೆ ನಿನ್ ಕೈಲಿ, ಎಲ್ಲ ಜುಟ್ಟು ನನ್ ಕೈಲಿದೆ, ಗೆಲುವು ನನ್ನ ಪಕ್ಕದಲ್ಲಾಗಿದೆ ಅಂದಾಗ ರಾಮಾಚಾರಿ ಒಂದ್ ಮಾತು ಹೇಳ್ತಾನೆ, ನೀ ಗೆದ್ದಿಲ್ಲ ರೀ, ನೀವ್ ಗೆದ್ದಿದ್ದೀರಂತ ನೀವ್ ಅನ್ಕೊಂಡಿದೀರಾ, ಗೆಲ್ಲಕ್ ಸಾಧ್ಯನೂ ಇಲ್ಲ, ನೀವು ಸೋತ್ ನಿಂತಿದ್ದೀರ ಅನ್ನೋದ್ ನಿಮ್ಗಿನ್ನ ಗೊತ್ತಾಗ್ತಾ ಇಲ್ಲ ಅಷ್ಟೇ ಅಂತ ಅಂದಾಗ, ನಾನ್ ಯಾಕ್ ಸೋಲೋಣ, ಈ ಗೆಲುವಿಗೋಸ್ಕರನೇ ಇಷ್ಟೊಂದೆಲ್ಲ ನಾನು ಇಷ್ಟ ದಿನ ಕಾದಿದ್ದು, ನಾನ್ ಗೆದ್ದೇ ಗೆದ್ದಿದ್ದೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾಳೆ. ನೀನ್ ಗೆದ್ದಿಲ್ಲ, ನೀನ್ ಯಾವತ್ತು ಗೆಲ್ಲಕ್ ಸಾಧ್ಯನೂ ಇಲ್ಲ, ನಾನ್ ಗೆಲ್ಲಕ್ ಬಿಡೋದು ಇಲ್ಲ ಅಂತೇಳಿ ಚಾರು ಹೇಳ್ತಾ ಇರ್ತಾಳೆ. ಸಿಕ್ಕಾಪಟ್ಟೆ ವಾದಿ ನಡೀತಾ ಇರತ್ತೆ. ಅವಳಂತೂ ಜಗ್ಗೋದೇ ಇಲ್ಲ ಮಾನ್ಯತಾ, ಬಂಡ ಜನ್ಮ ಅಂತಾನೆ ಹೇಳ್ಬೋದು ಆ ಮಾನ್ಯತೆ ಕ್ಯಾರೆಕ್ಟರ್ಗಂತ ನನಗನ್ಸುತ್ತೆ. ಸಿಕ್ಕಾಪಟ್ಟೆ ಫೀಲಿಂಗ್ ಮಾಡ್ಕೋತಾಳೆ. ತೂ ನಿನ್ನ ನಾನು ಯಾವತ್ತೂ ಒಂದು ಮಾತು ಹೇಳ್ತೀನಿ ಕೇಳು, ನಮ್ಮ ಮಾಮ್ ಅಂತ ಅನ್ಕೊಳ್ಳೋದೇ ಇಲ್ಲ, ನಿನ್ನ ನಾನು ಎಲ್ಲಿ ನಿಲ್ಲಿಸ್ತೀನಿ ಅಂತಂದ್ರೆ ಬೀದಿಗೆ ನಿಲ್ಸಿ ಮತ್ತೆ ಜೈಲ್ ಸೇರೋ ಹಾಗೆ ಮಾಡಿಲ್ಲ ಅಂತಂದ್ರೆ ಈ ಚಾರುಲತಾ ಜೈಶಂಕರ್ ಮಗಳೇ ಅಲ್ಲ. ಇವತ್ತಿನಿಂದನೇ ಪ್ರಿಪರೇಷನ್ ಮಾಡ್ಕೋ, ನಾನು ಹೇಗ್ ಜೈಲಿಂದ ಫಾರ್ ಆಗ್ಬೇಕು, ನಾನು ಹೇಗ್ ಇವರಿಂದ ತಪ್ಪಿಸ್ಕೋಬೇಕು ಅಂತ ಇವತ್ತಿನಿಂದನೇ ರೆಡಿ ಮಾಡ್ಕೊಂಡು ಇಟ್ಕೋ. ಯಾಕೆ ಅಂತಂದ್ರೆ ನೀನ್ ಜೈಲೂಟ ಫಿಕ್ಸು, ಇನ್ಮೇಲಂತೂ ನೀನ್ ಜೈಲಿಂದ ಸಾಧ್ಯನಿಲ್ಲ. ಲೈಫ್ ಲಾಂಗ್ ನೀನ್ ಜೈಲಲ್ಲೇ ಕೊಳಿಗ್ಬೇಕು. ನೀನ್ ಯಾವತ್ತು ನೀನ್ ಮಾಡಿರೋ ಪಾಪಗಳೆಲ್ಲ ಒಪ್ಕೊಂಡು ಶರಣಾಗಿದ್ರೆ ನೀನ ಚೇಂಜ್ ಆಗಿದ್ದಾಳ ಅಂತೇಳಿ ನಾವು ಖಂಡಿತವಾಗ್ಲೂ ಒಪ್ಕೋತಾ ಇದ್ವಿ. ನನ್ ತೌರಿದೆ ಅಂತ ಕೂಡ ನಾನು ಒಪ್ಕೋತಾ ಇದ್ದೆ. ನಿನ್ ಲೈಫಲ್ಲಿ ಯಾವತ್ತು ಚೇಂಜ್ ಆಗಲ್ಲ ಅಂತ ಅಂದ್ಮೇಲೆ ನಾನು ನಿನ್ನ ಒಪ್ಕೊಳಕ್ ಸಾಧ್ಯನಾ? ಹಾ, ನಿನ್ನ ಸಾಧ್ಯನೇ ಇಲ್ಲ ಒಪ್ಕೊಳಕ್ಕೆ. ನಾನು ಒಂದು ಅವಕಾಶ ಕೊಟ್ಟೆ ನಿನ್ಗೆ, ಚೇಂಜ್ ಆಗ್ಲಿ, ನಮ್ಮ ಮಾಮ್ ಚೇಂಜ್ ಆಗ್ಲಿ, ಚೇಂಜ್ ಆದ್ರೆ ನನ್ಗೂ ಒಂದ್ ಖುಷಿ ಅಂತ ಹೇಳ್ಬಿಟ್ಟು ತುಂಬಾ ಅನ್ಕೊಂಡೆ. ಆದ್ರೆ ನೀನ್ ಚೇಂಜ್ ಆಗೋಳಲ್ಲ ಅಂತ ಹೇಳ್ಬಿಟ್ಟು ಚಾರು ತುಂಬಾ ಸಿಟ್ಟು ಬಂದ್ಬಿಡುತ್ತೆ. ಬೈಯೋದೆಲ್ಲ ಬೈದ್ಬಿಟ್ಟು ಬಾ ರಾಮಾಚಾರಿ ಹೋಗೋಣ ಅಂತೇಳಿ ರಾಮಾಚಾರಿನ ಕರ್ಕೊಂಡು ವಾರ್ನಿಂಗ್ ಮಾಡಿ ಬರ್ತಾಳೆ. ನಮ್ ಡ್ಯಾಡ್ನ ಬಿಡಿಸ್ಕೊಂಡು ಬಿಡಿಸ್ಕೊತೀನಿ ಅಂತ ಚಾಲೆಂಜ್ ಮಾಡಿ. ಇಲ್ಲಿ ಒಂದ್ ಕಡೆ ಮುರಾರಿ ಒಳಗಳಿಂದ ಹೊರಗಡೆ ಬರ್ತಾನೆ. ಅಲ್ಲ, ನಾನ್ ಹೇಳಿದ್ದೇನ್ ಸುಳ್ಳಾಯ್ತು? ನಾನ್ ರಾಮಾಚಾರಿ ನನ್ ಮಗು ತಗ್ಸಕ್ಕೆ ಹೋಗ್ತೀನಿ ಅಂತ ಅಲ್ವಾ ಓದಿದ್ದು, ಇದೇನಿದು ಈ ರೀತಿ ಹೇಳಿದಾನಂತ ಮುರಾರಿ ಕನ್ಫ್ಯೂಷನ್ ಆಗಿದ್ದಾನೆ. ಇದಾಗಿತ್ತು ಇವತ್ತಿನ ಸಂಚಿಕೆ. ಮತ್ತೆ ನಾಳೆ ಸಿಗ್ತೀನಿ ಅಲ್ಲಿವರೆಗೂ.